Audio Jungle. Audio Jungle.
Madhugiri ತಾಲೂಕಿನ ಮಿಡಿಗೇಶಿ ಹೋಬಳಿ ಮಿಡಿಗೇಶಿ ಗ್ರಾಮದಲ್ಲಿರುವ ಶ್ರೀದೇವಿ ಭೂದೇವಿ ಸಹಿತ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಸಂಪ್ರೋಕ್ಷಣೆ ಹಾಗೂ ಗರ್ಭಗುಡಿ ಗೋಪುರ ಕಳಸ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಡಾಕ್ಟರ್ ಹಾಲಪ್ಪನವರು ಹಾಗೂ ಮಾಜಿ ಕೌಶಲ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷ ಮುರಳೀಧರ ಹಾಲಪ್ಪನವರು ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು.
ಮಿಡಿಗೇಶಿಯ ಇತಿಹಾಸ ಪ್ರಸಿದ್ಧ ಪುರಾತನ ದೇವಾಲಯ ಭೂದೇವಿ ಹಾಗೂ ಶ್ರೀದೇವಿ ಎಲ್ಲ ಜೊತೆಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಗರ್ಭಗುಡಿಯ ಶಿಖರ ಹಾಗೂ ಕಳಸ ಪ್ರತಿಷ್ಠಾಪನೆ ಇದೆಲ್ಲದನ್ನು ಅಚ್ಚುಕಟ್ಟಾಗಿ ಇಷ್ಟು ವರ್ಷಗಳ ಕಾಲದಿಂದ ನಾವು ಹುಟ್ಟಿದಾಗಿಂದಲೂ ನೋಡ್ತಾ ಇದ್ದೀವಿ. ಜಾತ್ರಾ ಮಹೋತ್ಸವ ಉತ್ಸವ ಅಷ್ಟು ವಿಜೃಂಭಣೆಯಿಂದ ನಡೀತಾ ಇತ್ತು. ಆ ಕೋವಿಡ್ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿದ್ದವು. ಈಗ ಮತ್ತೆ ಅದನ್ನು ಪ್ರಾರಂಭ ಮಾಡಿರೋದು, ಅದರಲ್ಲೂ ಈಗಿನ ಯುವ ಪೀಳಿಗೆಗೆ ತುಂಬ ಸಂತೋಷ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಯಾರ್ಯಾರು ಇದ್ದಾರೆ, ನಮ್ಮ ಮಿಡಿಗೇಶಿ ಸುತ್ತಮುತ್ತ ಇಪ್ಪತ್ತೇಳು ಗ್ರಾಮದ ವಾಸಿಗಳು ಅವರೆಲ್ಲರೂ ಈ ಐದು ದಿವಸದ ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ಕುಟುಂಬ ಸಮೇತ ಇಲ್ಲಿಗೆ ಬರ್ತಾ ಇದ್ದಾರೆ. ಅವರು ವಿದ್ಯಾರ್ಥಿಗಳಿರ್ಬೋದು, ನೌಕರಿಗೆ ಹೋಗಿರ್ಬೋದು, ಸರ್ಕಾರಿ ಕೆಲಸದಲ್ಲಿರ್ಬೋದು, ಉನ್ನತ ವ್ಯಾಸಂಗಕ್ಕೆ ಬೇರೆ ರಾಜ್ಯ ದೇಶಕ್ಕೆ ಹೋಗಿರ್ಬೋದು, ಅವರೆಲ್ಲರೂ ಮಿಡಿಗೇಶಿಗೆ ಆಗಮಿಸಿ ಸ್ವಾಮಿಗೆ ಕೃಪೆಗೆ ಈಗ ಪಾತ್ರರಾಗ್ತಿದ್ದಾರೆ. ಇಂಥ ಕೈಂಕರ್ಯಕ್ಕೆ ಕೈ ತೊಟ್ಟಂಥ ಎಲ್ಲ ದಾನಿಗಳಿಗೆ, ಹಿರಿಯರಿಗೆ, ಊರಿನ ಮುಖಂಡರಿಗೆ, ಆಮೇಲೆ ದೇವಸ್ಥಾನದ ನಮ್ಮ ಅರ್ಚಕರು ನಾಗರಾಜ ಶಾಸ್ತ್ರಿಗಳು ಹಾಗೂ ಇವತ್ತಿಲ್ಲಿ ಬಂದಿರತಕ್ಕಂಥ ಎಲ್ಲ ಆಗಮಿಕರು ಅವರೆಲ್ಲರಿಗೂ ಜನತೆಯ ಪರವಾಗಿ ಶುಭಾಶಯಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಈ ದೇವಸ್ಥಾನದ ಇತಿಹಾಸ, ಇದರದ ಪರಂಪರೆ, ಈಗ ಐದು ದಿವಸಗಳ ಏನೇನು ಕಾರ್ಯ ಚಟುವಟಿಕೆಗಳು ನಡೆದ್ವಿ, ಇದನ್ನು ನಮ್ಮ ನಾಗರಾಜ ಶಾಸ್ತ್ರಿಗಳು ನಮ್ಮ ಆಗಮಿಕರದನ್ನು ಹೇಳಬೇಕು ಅಂತೇಳಿ ಅವ್ರನ್ನ ಕೋರ್ಕೋತೀನಿ. ದೇವಸ್ಥಾನಗಳ ಹಿಂದಿನ ಇತಿಹಾಸ ಇರತಕ್ಕಂಥ ದೇವಸ್ಥಾನ ನಮ್ಮ ಮಿಡಿಗೇಶಿದು. ಇಲ್ಲಿಗೆ ಯುವಕರು ನಮ್ಮ ರಾಜ್ಯ ಹೊರ ರಾಜ್ಯಗಳಿಂದ ಇಲ್ಲಿ ಬೆಟ್ಟ ಹತ್ತಲಿಕ್ಕೆ ಬರ್ತಿರ್ತಾರೆ, ರಾಕ್ ಕ್ಲೈಂಬಿಂಗ್ ಅಂತ ಬರ್ತಾರೆ, ಅಂಥವ್ರು ಇಲ್ಲಿಗೆ ಬಂದರೆ ಮಿಡಿಗೇಶಿ ಬೆಟ್ಟ ಹಾಗೆ ಈ ದೇವಸ್ಥಾನ ನಾವು ಹತ್ತಬೇಕಲ್ಲ, ಇಲ್ಲಿ ನೂರ ಎಂಟು ಮೆಟ್ಲುಗಳು ಹತ್ತಿ ಇಲ್ಲಿ ಮೇಲ್ಗಡೆ ಬಂದರೆ ಎಷ್ಟು ಚೆನ್ನಾಗಿ ಸುತ್ತಲೂ ನೋಡ್ತಾ ಇದ್ದರೆ ಸಂಪೂರ್ಣವಾಗಿ ಕಲ್ಲಿಂದು ಎಷ್ಟು ಆನಂದ ಆಗ್ತದೆ, ಮನಸ್ಸಿಗೆ ಶಾಂತಿ, ನಮಗೆಲ್ಲರಿಗೂ ಆತ್ಮಸ್ಥೈರ್ಯ ಸಿಗೋಂಥ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿನಲ್ಲಿ ನಾವೇನು ಕೋರ್ಕೊಳ್ತೀವೋ ಅದು ಈಡೇರುತ್ತೆ ಅಂತೇಳಿ ನಮಗೆಲ್ರಿಗೂ ಭರವಸೆ. ಚಿಕ್ಕಂದಿನಿಂದಾಗದು ಹೇಳ್ತಾ ಇದ್ರು ಇಲ್ಲಿ ನಾಗಪ್ಪನ ಸಂಚಾರ ಇರುತ್ತೆ, ನಾವು ದೇವರಿಗೆ ಏನು ಹರಕೆ ಹೊತ್ಕೊಳ್ತೀವೋ ಇಲ್ಲಿ ವೆಂಕಟರಮಣ ಸ್ವಾಮಿಗೆ ಅದು ಈಡೇರುತ್ತೆ ಅಂತೇಳಿ. ಹೌದು, ಅದು ನಮಗೆಲ್ಲರೂ ಅದನ್ನು ನಾವೆಲ್ಲರೂ ಅದಕ್ಕೆ ಸಾಕ್ಷಿದಾರರಾಗಿದ್ದೀವಿ.
ಮಿಡಿಗೇಶಿ ವೆಂಕಟೇಶ್ವರ ದೇವಸ್ಥಾನ ಸುಮಾರು ಏಳ್ನೂರು ವರ್ಷದ ದೇವಸ್ಥಾನ ಇದು. ಅಂದರೆ ಕಲ್ಪಶೋಧ ಯೋಗೀಶ್ವರಪ್ಪ ಅವರು ಬರೆದಿರುವಂಥ ಕಲ್ಪಶೋಧ ಅನ್ನೋ ಬುಕ್ಕಿನ ಉಲ್ಲೇಖದ ಮೇರೆಗೆ ಏಳ್ನೂರು ವರ್ಷದ್ದು ಅಂತಂದ್ಬಿಟ್ಟು ಒಂದು ರೆಕಾರ್ಡಲ್ಲಿದೆ. ಇದರಲ್ಲಿ ನಾಗಿರೆಡ್ಡಿ ಅನ್ನೋ ಫ್ಯಾಮಿಲಿಯವರು ಬಂದು ಮುಂಚೆ ಇಲ್ಲಿ ನೆಲೆಸಿ ಅವರು ಆಗಿನ ಕಾಲದಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಈ ಜೊತೆಯಲ್ಲಿ ಇವಾಗಿನ ಒಂದು ಆವಾಗಿನ ಕಾಲದ ಒಂದು ವಿಶೇಷ ಏನಂದರೆ, ಚೈತ್ರ ಶುಕ್ಲ ಸಪ್ತಮಿ ದಿನ ಸ್ವಾಮಿಗೆ ಸೂರ್ಯನ ಕಿರಣ ಗರುಡನ ಭುಜದ ಸಂದುಗಳಿಂದ ನಾಲ್ಕು ಸಂದುಗಳಿಂದ ಬಂದು ಹಾದು ಬಂದು ಬೆಳಗ್ಗೆ ಸೂರ್ಯ ಹುಟ್ಟೋ ಟೈಮಲ್ಲಿ ಎರಡರಿಂದ ಮೂರು ನಿಮಿಷ ಮಾತ್ರ ಕಾಣುತ್ತೆ. ಅದು ಇಲ್ಲಿ ಅದೊಂದು ವಿಶೇಷ ಇದೆ. ಎರಡನೇದು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಒಂದು ಕಾಲು ಕೋಟಿ ದೇವಸ್ಥಾನಕ್ಕೆ ಬಂದು ಜೀರ್ಣೋದ್ಧಾರ ಆಗಿ ಕಲ್ಯಾಣ ಮಂಟಪ ಅದೆಲ್ಲ ರೀಸೆಟ್ ಮಾಡಿದ್ರು. ಮತ್ತು ಹಿಂಭಾಗ ಗೋ ಗರ್ಭಗುಡಿ ಗೋಪುರನ ಅದನ್ನು ಯಾವುದು ಭಿನ್ನ ಆಗಿದೆಯೋ ಅದನ್ನೆಲ್ಲನೂ ಸರಿ ಮಾಡಿದ್ರು. ಉತ್ತರ ಭಾಗದ್ದು ಆ ಕಾಂಪೌಂಡ್ ಗೋಡೆ ಪೂರ ಆಂಜನೇಯನ ದೇವಸ್ಥಾನ, ಕ ಯಾಗಶಾಲೆ ಇದು ಎಲ್ಲನೂ ಪಾಯದವರೆಗೂ ತೆಗೆದುಬಿಟ್ಟು ಸೆಟ್ ಮಾಡಿದ್ದಾರೆ ಮತ್ತು ರೀಸೆಟ್ ಮಾಡಿದ್ದಾರೆ. ಇದಕ್ಕೆ ಸರ್ಕಾರಕ್ಕೆ ಗ್ರಾಮದ ಪರವಾಗಿ ಮತ್ತು ಬೇರೆ ಎಲ್ಲರ ಪರವಾಗಿ ಧನ್ಯವಾದಗಳು. ಮುಖ್ಯವಾಗಿ ಇದೆಲ್ಲ ಅಲ್ದಲೇ ಈಗಿನ ಕಾರ್ಯಕ್ರಮ ಇಷ್ಟೆಲ್ಲ ಕಾರಣಕ್ಕೆ ಮುಖ್ಯವಾಗಿ ನಮ್ಮ ಹೊರನಾಡಿಂದ ಬಂದಂಥ ವಾಮದೇವ್ ಭಟ್ರು ಅವರು ಸುಮಾರು ಕಡಿಮೆ ಅಂತಂದ್ರೂ ಮೂರು ವರ್ಷ ಬಂದು ಚಾತುರ್ಮಾಸ ಪೂಜೆ ಮಾಡಿದ್ರು, ಚಂಡಿ ಹೋಮ ಮಾಡಿಸಿದ್ರು. ಅದೆಲ್ಲ ಅದ್ರ ಪ್ರತಿಫಲ ಈಗ ಅನಿವಾರ್ಯ ಕಾರಣದಿಂದ ಅವರು ಬರೋಕ್ಕಾಗಿಲ್ಲ. ಅದಕ್ಕೆಲ್ಲ ಕಾರಣ ಮೂಲ ಕಾರಣ ಅವರೇ ಆಗಿರ್ತಾರೆ. ಇಲ್ಲಿ ನಮ್ಮದು ಅಂತ ಏನಿಲ್ಲ, ನಾವೇನಂದರೆ ದೇವಸ್ಥಾನದಲ್ಲಿ ಕಸ ಗುಡಿಸೋ ಕೆಲಸ ಮಾಡಿದ್ದೀವಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಅವರ ಮಾರ್ಗದರ್ಶನದಲ್ಲಿ ಏನೇನು ಮಾಡಿದ್ದೀವಿ ಅವರದ್ದು ಹೋಮಗಳು ಅದನ್ನೆಲ್ಲನೂ ನಮ್ಮ ಅಣ್ಣ ಅವರು ವಿಚಾರ ತಿಳಿಸ್ತಾರೆ. ಬನ್ನಿ ಬನ್ನಿ.
ಗಣಾಧಿಪತಯೇ ನಮಃ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಮಿಡಿಗೇಶಿಯಲ್ಲಿ ನೆಲೆಸಿರುವಂತಹ ಸ್ಥಿರವಾಗಿ ನೆಲೆಸಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಊರಿನ ಗ್ರಾಮಸ್ಥರು ಮತ್ತು ಸಹಾಯದಾನಿಗಳಿಂದ ಐದು ದಿನಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ದಿನ ಮೊದಲನೇ ದಿನ ಸಹಸ್ರ ಕಳಶಾಭಿಷೇಕ ಅಂತ ಅಂದರೆ ದೇವರಿಗೆ ಗುರುಗಳು ಅಂದರೆ ಏನು ವಾಮರಾಜ ಭಟ್ರು ಏನು ಹೇಳಿ ತಿಳಿಸಿದ್ರು ಅವರಿಗೆ, ಆ ರೀತಿಯಲ್ಲಿ ಸಾವಿರ ಎಂಟು ಎಂಟು ಕಳಶಗಳಿಂದ ವಿಶೇಷವಾದ ಗಿಡಮೂಲಿಕೆಗಳನ್ನ ಹಾಕಿ ಅದರಲ್ಲಿ ದೇವರಿಗೆ ಅಭಿಷೇಕ ಕಾರ್ಯಕ್ರಮ ನಡೆದಿದೆ. ಅದಾನಂತರ ಚಂಡಿ ಹೋಮ, ಸುತ್ತಲೂ ಎಂಟು ಅನ್ನೋ ಆಗಮೋಕ್ತ ಪ್ರಕಾರವಾಗಿ ಅಷ್ಟ ಹೋಮಗಳು ನಡೆದಿದೆ. ಗಣಪತಿ, ನವಗ್ರಹ, ಆಮೇಲೆ ವಾಸ್ತು ಹೋಮ, ವಿಷ್ಣು ಸಹಸ್ರನಾಮ, ಲಕ್ಷ್ಮೀನಾರಾಯಣ ಹೃದಯ, ರಾಮತಾರಕ ಹೋಮ ಹಾಗೂ ಸುದರ್ಶನ ಹೋಮ ನಡೆದಿದೆ.
ವಾಸ್ತು, ವಿಷ್ಣು ವಿಷ್ಣು ರಾಮತಾರಕ ಹೋಮ, ಪವಮಾನ.
ವಿಶೇಷವಾಗಿ ಆಶ್ಲೇಷ ಬಲಿ ಅಂದರೆ ಲೋಕ ಕಲ್ಯಾಣಾರ್ಥವಾಗಿ, ಅಂದರೆ ಜನಗಳೆಲ್ಲ ಹೋಗಿ ಬೇರೆ ಕಡೆ ಮಾಡಲಿಕ್ಕಾಗಲ್ಲ ಅಂತ ಗುರುಗಳು ಆದೇಶ ಮಾಡಿರೋದ್ರಿಂದ, ಇಲ್ಲಿ ನಾಗಪ್ಪ ಸಂಚಾರ ಇದೆ ಅಂತ ಊರಿನ ಗ್ರಾಮಸ್ಥರು ಸಹ ತಿಳಿಸಿರೋದ್ರಿಂದ ಭಗವಂತನ ಶಾಂತಿಗೋಸ್ಕರ ಆಶ್ಲೇಷ ಬಲಿ ಕಾರ್ಯಕ್ರಮ ಹಾಗೂ ಎಲ್ಲ ದುಷ್ಟ ಸಂಹಾರಕ್ಕಾಗಿ, ಅಂದರೆ ದುಷ್ಟ ಸಂಹಾರ ಅಂದರೆ ಭಗವಂತಂಗೆ ಯಾರೂ ಇರಲ್ಲ, ನಮ್ಮಲ್ಲಿ ಮನಸ್ಸಿನಲ್ಲಿ ವೈಮತ್ಯ ವೈಮನಸ್ಸು ಎಲ್ಲ ಸಂಹಾರ ಆಗಿ ಭಗವಂತ ಅನುಗ್ರಹ ಎಲ್ಲರ ಮೇಲೂ ಕರುಣಾ ಕೃಪಾ ಸಿಗಲಿ ಅಂತೇಳಿ ಸುದರ್ಶನ ಹೋಮ ಹಾಗೂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವರ ಸ್ವರೂಪಿಣಿಯಾದಂತಹ ಲಲಿತಾ ತ್ರಿಪುರ ಸುಂದರಿ ಚಂಡಿಕಾ ಹೋಮ ಈ ದಿನ ವಿಶೇಷವಾಗಿ ಬಹಳ ನಡೆದಿದೆ. ಮೂರು ಗಂಟೆಗೆ ಪೂರ್ಣಾಹುತಿ, ಮಾ ತೀರ್ಥ ಪ್ರಸಾದ ವಿನಿಯೋಗ ನಡೆದಿದೆ. ಈ ದಿನ ಸಾಯಂಕಾಲ ಶ್ರೀಚಕ್ರ ಪ್ರತಿಷ್ಠಾಪನಾ, ಗೋಪುರಗಳ ಪ್ರತಿಷ್ಠಾಪನಾ ಹಾಗೂ ಅಧಿ ಅಧಿವಾಸಗಳ ಪೂಜೆ ಇರುತ್ತದೆ. ಅದಾನಂತರ ಬೆಳಗ್ಗೆ ಪುನಃ ಕಳಶಾಭಿಷೇಕ, ಕಳಶ ಏನು ಪ್ರಧಾನ ಕಳಶ ಇಟ್ಟಿರ್ತೀವಿ ಅದೆಲ್ಲ ದೇವರಿಗೆ ಅಭಿಷೇಕ ಆಗಿ ಪ ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ, ನಿರೀಕ್ಷಣೆ ಅಂದರೆ ಭಗವಂತನನ್ನು ನೋಡಲಿಕ್ಕೆ ಅಂದರೆ ಸದಾ ನೋಡ್ತಾ ಇರ್ತಾರೆ. ಹಾಗೆ ಅಧಿವಾಸಗಳಲ್ಲಿ ಮಾಡಿದ ವಿಶೇಷವಾಗಿ ಪೂಜೆ ಮಾಡಿ ಮೊದಲನೇ ಸಲ ನಿರೀಕ್ಷಣೆ ಮಾಡೋದ್ರಿಂದ ವಿಶೇಷ ಫಲ ಸಿಗ್ತದೆ ಅಂತ. ಹಾಗಾಗಿ ಸುತ್ತಮುತ್ತಲ ಗ್ರಾಮಸ್ಥರು ಭಕ್ತಾದಿಗಳು ಬಂದು ಭಗವಂತ ಭಕ್ತನ ದರ್ಶನ ಪಡೆದು ಕೃ ಕೃತಾರ್ಥರಾಗಬೇಕಾಗಂತ ಸವಿನಯ ಪ್ರಾರ್ಥನೆ.